ನೆರೂಡ ನೆಲದ ಮೇಲಿನ ನಾವಿಕ ಮೂರನೇ ಸೆಷನ್ಗೆ ಸ್ವಾಗತ. ಲಾ ಸೆಬಾಸ್ಟಿಯಾನ ತನ್ನ ಕನಸಿನ ಮನೆಯ ರೂಪುರೇಷೆಯ ಬಗ್ಗೆ ಕವಿಯ ಆಲೋಚನೆ, ಪ್ರಶಾಂತವಾದ ಸ್ಥಳದಲ್ಲಿ ಕುಳಿತು ಬರೆಯುವ ಹೆಬ್ಬಯಕೆ. ಚಿಲಿಯ ಪ್ರಸಿದ್ಧ ನಗರ ವಾಲ್ಪರೈಸೋ ಪ್ರದೇಶದ ಆಯ್ಕೆ, ಸಕಲವೂ ಕೈಗೆಟುಕುವ ಸ್ವತಂತ್ರವಾದ ಸರಳ ಸುಖದಾಯಕವಾಗಿರುವ ಮನೆಯ ಹುಡುಕಾಟ ನಡೆಸಿದ ಕವಿ ನೆರೂಡ. 1959ರಲ್ಲಿ ತನ್ನ ಆಪ್ತರಾದ ಸಾರಾ ಮತ್ತು ಮೇರಿಯವರಿಗೆ ಮನೆ ಹುಡುಕಲು ಪತ್ರ ಬರೆದ ಕವಿ ನೆರೂಡ. ಸೆಬಾಸ್ಟಿಯನ್ ಕೊಲಾಡಾ ಎಂಬ ಸ್ಪ್ಯಾನಿಷ್ ವಾಸ್ತುವಿನ್ಯಾಸಕಾರ ಹಡಗಿನ ಕ್ಯಾಪ್ಟನ್ ಮನೆಯ ಆಯ್ಕೆ ಮಾಡಲಾಯಿತು. ಲಾ ಸೆಬಾಸ್ಟಿಯಾನದ ರೇಖಾಚಿತ್ರವನ್ನು ನೋಡಬಹುದು. ಮತ್ತೊಂದು ಚಿತ್ರದಲ್ಲಿ ಇಂದಿನ ಲಾ ಸೆಬಾಸ್ಟಿಯಾನವನ್ನು ನೋಡಬಹುದು. ವಾಲ್ಪರೈಸೋ ನಗರದ ಚಿತ್ರ. ಕಸವನ್ನು ರಸವನ್ನಾಗಿಸುವ ಮನೋಭಾವ ನೆರೂಡಾರದ್ದು. ಬೆಕ್ಕು ಪಾರಿವಾಳಗಳ ನೆಲೆಯಾಗಿದ್ದ ಮನೆಯನ್ನು ತನ್ನ ಅಭಿರುಚಿಗೆ ತಕ್ಕ ಹಾಗೆ ವಿನ್ಯಾಸಗೊಳಿಸಿದ ಕ್ರಿಯಾಶೀಲತೆ ಅವರಲ್ಲಿ ಇದ್ದದ್ದನ್ನು ಕಾಣಬಹುದು. ಮಾಲೀಕನ ನೆನಪಿಗಾಗಿ ಆ ಮನೆಗೆ ಲಾ ಸೆಬಾಸ್ಟಿಯಾನ ಎಂಬ ಹೆಸರಿಟ್ಟಿದ್ದಲ್ಲದೆ ಅವನ ಹೆಸರಿನಲ್ಲೇ ಕವಿತೆ ರಚನೆ ಮಾಡಿದ ಪಾಬ್ಲೋ ನೆರೂಡಾ. ಇಂದು ವಾಲ್ಪರೈಸೋದ ಪ್ರಸಿದ್ಧ ಕೇಂದ್ರಗಳಲ್ಲೊಂದಾದ ಮನೆಯಾಗಿ ಲಾ ಸೆಬಾಸ್ಟಿಯಾನ. ನೆರೂಡಾ ಫೌಂಡೇಶನ್ನ ಉಸ್ತುವಾರಿಯಲ್ಲಿ ಪ್ರತಿದಿನ ನೂರಾರು ಪ್ರವಾಸಿಗರು ಭೇಟಿ ನೀಡುವ ಸ್ಥಳವಾಗಿ ಸೆಬಾಸ್ಟಿಯಾನ ರೂಪುಗೊಂಡಿದೆ. 5 ಅಂತಸ್ತುಗಳ ಗಾಳಿ ಬೆಳಕಿನ ಕೊರತೆ ಇಲ್ಲದ ವಿಶಾಲವಾದ ಮನೆ, ಇಡೀ ನಗರ ಪ್ರದೇಶದ ದರ್ಶನ ನೀಡುವ ವಾಸ್ತುವಿನ್ಯಾಸದಿಂದ ಕೂಡಿದೆ. ಮನೆಯ ಅಲಂಕಾರಕ್ಕೆ ದೀಪಕಂಬಗಳು, ಅಪರೂಪದ ತೈಲವರ್ಣದ ಚಿತ್ರಗಳು, ಲೋಹದ ಪಾತ್ರೆಗಳು, ಹೂಜಿ, ಬಣ್ಣದ ಗಾಜಿನ ವಸ್ತುಗಳ ಬಳಕೆ ಉತ್ಕೃಷ್ಟ ಅಭಿರುಚಿಯ ದ್ಯೋತಕ. ಲಾ ಸೆಬಾಸ್ಟಿಯಾನದ ಮನೆಯ ವಿನ್ಯಾಸದ ಪರಿಚಯ. 5 ಮಹಡಿಗಳು ವಿಭಿನ್ನ ಕಾರ್ಯಗಳ ಬಳಕೆಗೆ ಹೊಂದುವಂತಹ ವಿನ್ಯಾಸವನ್ನು ಹೊಂದಿದ್ದು, ಮೊದಲ ಮಹಡಿಯಲ್ಲಿ ದೊಡ್ಡ ಹಜಾರ, ಪ್ರವೇಶ ಕೋಣೆ, ಅಲಂಕಾರಕ್ಕೆ ಕಪ್ಪೆ ಚಿಪ್ಪುಗಳ ಬಳಕೆ ಮಾಡಲಾಗಿದೆ. ಎರಡನೇ ಮಹಡಿ ನೆರೂಡರ ಜೀವಿತ ಕಾಲದಲ್ಲಿ ಅತಿಥಿಗಳನ್ನು ಬರಮಾಡಿಕೊಳ್ಳುವ ಜಾಗವಾಗಿತ್ತು.
ಮೂರನೇ ಮಹಡಿಯಲ್ಲಿ ಲಿವಿಂಗ್ ರೂಮ್, ಡೈನಿಂಗ್ ರೂಮ್, ವಿಶೇಷವಾಗಿ ಬಾರ್ ಇದ್ದು ವಿವಿಧ ಬಗೆಯ ವೈನ್ಗಳ ಸಂಗ್ರಹವಿತ್ತು. ವೈನ್, ಮೊಟ್ಟೆಯ ಬಿಳಿಯ ಭಾಗ, ನಿಂಬೆಹಣ್ಣು ಹಾಗೂ ಸಕ್ಕರೆ ಸೇರಿಸಿ ಮಾಡಿದ ಚಿಲಿ ವೈನನ್ನು ಗೆಳೆಯರೊಟ್ಟಿಗೆ ಹರಟುತ್ತಾ ಕುಡಿಯುವುದು ಕವಿಗೆ ಬಲು ಪ್ರಿಯವಾದ ಹವ್ಯಾಸವಾಗಿತ್ತು. ಲಾ ಸೆಬಾಸ್ಟಿಯಾನದ ಮನೆಯ ಒಳಾಂಗಣ ಚಿತ್ರಗಳನ್ನು ನೋಡಬಹುದು. ನಾಲ್ಕನೇ ಮಹಡಿ ಮಲಗುವ ಹಾಗೂ ಸ್ನಾನದ ಕೋಣೆಯನ್ನ ಹೊಂದಿತ್ತು. ಎಲ್ಲ ಕೋಣೆ ಹಜಾರಗಳಂತೆ ಇಂಚಿಂಚಿಗೂ ಆಸಕ್ತಿದಾಯಕ ವಸ್ತುಗಳಿಂದ ಅಲಂಕೃತವಾಗಿರುವುದನ್ನು ಚಿತ್ರಗಳಲ್ಲಿ ಕಾಣಬಹುದು. ಐದನೇ ಮಹಡಿ ನೆರೂಡರು ಓದಿ ಬರೆಯುವ ಲೈಬ್ರರಿ ಕೋಣೆಯಾಗಿತ್ತು. ಅಲ್ಲಿ ಗ್ರಾಮಾಫೋನು, ಅದರ ಡಿಸ್ಕುಗಳು, ಹಳೆಯ ಸಂದೂಕ, ದಿಕ್ಸೂಚಿ, ಡೈರಿಗಳು, 5000 ಅಮೂಲ್ಯ ಪುಸ್ತಕಗಳ ಸಂಗ್ರಹ ಮಾಡಿಕೊಂಡಿದ್ದರೆಂದು ತಿಳಿದುಬರುತ್ತದೆ. ನೆರೂಡನನ್ನು ಬಹುವಾಗಿ ಪ್ರಭಾವಿಸಿದ ತನ್ನ ಕಾವ್ಯದ ತಂದೆಯಾಗಿದ್ದ ಕವಿ ವಾಲ್ಟ್ ವಿಟ್ಮನ್ನರ ಆಳೆತ್ತರದ ಫೋಟೋ ವಿಶೇಷವಾಗಿತ್ತು. ವಾಲ್ಟ್ ವಿಟ್ಮನ್ನರ ಭಾವಚಿತ್ರವನ್ನು ನೋಡಬಹುದು. ಕವಿಯ ಸದಭಿರುಚಿಯನ್ನು ವಿಶೇಷವಾಗಿ ಎತ್ತಿ ತೋರಿಸುವ ವಸ್ತುಗಳಿಂದ ವಿನ್ಯಾಸಗೊಂಡ ಮಹಡಿಗಳನ್ನು ನೋಡಬಹುದು. ಕುಳಿತರೆ ಗಾಜಿನ ಆಳೆತ್ತರದ ಕಿಟಕಿಯಿಂದ ಕಡಲ ತೀರ ಪಕ್ಕದಲ್ಲೇ ಇರುವಂತೆ ಭಾಸವಾಗುವಂಥ ವಿಸ್ಮಯಕಾರಿ ಅನುಭವ ನೀಡುವಂತೆ ವಿನ್ಯಾಸ ಮಾಡಲಾಗಿದೆ. ಮನೆ ನಿರ್ಮಾಣ ಕಾಲದಲ್ಲಿ ಕವಿಯ ಅತೀವ ಕಾಳಜಿಯ ಬಗ್ಗೆ ತಿಳಿಯಬಹುದು. ಮರಣಾನಂತರವೂ ಜೀವಿಸುವ ಕನಸುಗಾರಿಕೆ ಹೊತ್ತು ಹದ್ದಾಗಿ ಮನೆ ಪ್ರವೇಶಿಸುವ ಆಸೆಯುಳ್ಳ ವಿಶಿಷ್ಟ ಮನಸ್ಸಿನ ಕವಿಯಾಗಿದ್ದರು ನೆರೂಡ. ವಸಂತ ಕಾಲದಲ್ಲಿ ಬಣ್ಣ ಬಣ್ಣದ ಹೂಗಳೊಂದಿಗೆ ತಾನೂ ಅರಳುವ ಲಾ ಸೆಬಾಸ್ಟಿಯಾನ. ಕವಿ ತನ್ನ ಕನಸಿನ ಮನೆ ನಿರ್ಮಿಸಲು ಹಾಳು ಬಿದ್ದಿದ್ದ ಹಡಗಿನ ಕ್ಯಾಪ್ಟನ್ ಮನೆಯನ್ನ ಆಯ್ಕೆ ಮಾಡಿಕೊಂಡು ತನ್ನ ಅಭಿರುಚಿಗೆ ತಕ್ಕ ಹಾಗೆ ಅಪರೂಪದ ವಸ್ತುಗಳಿಂದ ವಿಭಿನ್ನ ಶೈಲಿಯಲ್ಲಿ ಅಲಂಕರಿಸಿ ಲಾ ಸೆಬಾಸ್ಟಿಯಾನ ಎಂಬ ಹೆಸರಿಟ್ಟು ಸ್ವತಂತ್ರವಾಗಿ ಬದುಕಲು, ವಿಸ್ಮಯಕಾರಿ ಅನುಭವ ಪಡೆಯಲು ಇಚ್ಛಿಸಿದ ಮನೋಭಾವದ ಅನಾವರಣ. ಧನ್ಯವಾದಗಳು.